ನೆಟ್ವರ್ಕ್ ತುಂಬಾ ಪ್ರಾಬ್ಲಮ್ ಅದ. ನಿನ್ನೆ ವಸಂತ್ ಗಿಳಿಯಾರ್ ಅವರು ಒಂದು ಚಾಲೆಂಜ್ ಹಾಕಿದ್ರು. ನಮ್ಮ ಅಣ್ಣ ವಸಂತ್ ಗಿಳಿಯಾರ್, ಪಬ್ಲಿಕ್ ಮಿರರ್, ಮಂಗಳೂರಿನ ವ್ಯಕ್ತಿ, ಚಾಲೆಂಜ್ ಹಾಕಿದ್ರು, ಇವಳು ಸುಳ್ಳು ಮಾಹಿತಿ ಕೊಡ್ತಾಳೆ, ಯಾರು ನಂಬಬೇಡಿ ಅಂತ ಹೇಳಿ. ರಾಜ್ಯದ ಗೃಹ ಮಂತ್ರಿ ಆದಂತ ಪರಮೇಶ್ವರ್ ಅವ್ರಿಗೆ, ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಅವ್ರಿಗೆ, ಹಾಗೆ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರೇ, ಶಕ್ತಿ ಶಕ್ತಿ ಆ ಶಕ್ತಿ ಈ ಶಕ್ತಿ ಅಂತೇಳಿ ನಾನಾ ಶಕ್ತಿ ತಂದು ರಾಜ್ಯಕ್ಕೆ ಕೊಟ್ಟಿರುವಂತ ವ್ಯಕ್ತಿಗಳು ನೀವು. ರಾಜ್ಯದ ನಮ್ಮ ಕನ್ನಡದ ಕರ್ನಾಟಕದ ಹೆಣ್ಣು ಮಗಳಾದಂತ ಸೌಜನ್ಯ ಅತ್ಯಾಚಾರ ಆಗಿ ಹದ್ಮೂರು ವರ್ಷ ಆದ್ರೂ ಇವತ್ತು ಹೆಸರು ಜೀವಂತವಾಗಿ ಉಳಿದಿದೆ ಅಂದ್ರೆ ಆ ಹೆಣ್ಣು ಮಗು ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಕಾಯ್ತಾ ಇದ್ದಾಳೆ ಅಲ್ವಾ? ನಿಮ್ಮ ಮನೆ ಮಗಳೇ ಸೌಜನ್ಯ ಆಗಿದ್ರೆ ಇದೇ ರೀತಿ ಮೌನವಾಗಿ ಕುಳ್ತಾ ಇದ್ರ? ದೇಶಾದ್ಯಂತ ಇವತ್ತು ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಕೇಳ್ತಾ ಇದ್ರೆ ಈ ರಾಜ್ಯ ಸರ್ಕಾರ ಬದುಕಿದ್ದು ಸತ್ತಂತೆ ಇದೆ. ಹಾಗೆ ಅಪೋಸಿಷನ್ ಪಾರ್ಟಿ ಇದ್ದಂತ ಸರ್ಕಾರದ, ಬಿಜೆಪಿ ಸರ್ಕಾರ ಇದ್ದಂತ ಸಮಯದಲ್ಲೇ ಸೌಜನ್ಯ ಮೇಲೆ ಅತ್ಯಾಚಾರ ಕೊಲೆ ಆಗಿದ್ದು. ಆರೋಪಿಗೆ ಯಾರಂತ ಎಲ್ಲರಿಗೂ ಚೆನ್ನಾಗಿ ಗೊತ್ತಿದೆ, ಬಟ್ ಆರೋಪಿನ ಹೈಡ್ ಮಾಡುವಂತ ಕೆಲಸ ಮಾಡ್ತಾ ಇದಾರೆ. ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಜಡ್ಜ್ಮೆಂಟ್ ಬರುತ್ತೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿ. ಜಡ್ಜ್ಮೆಂಟ್ ಬಂದಾದ್ಮೇಲೆ ಹೋರಾಟಗಳು ಶುರು ಆಗುತ್ತೆ. ಸಂತೋಷ್ ರಾವ್ ನಿರಪರಾಧಿ ಅಂತ ನಾವು ಅವತ್ತೇ ಹೇಳಿದ್ರಿ ಅಂತ ಹೇಳಿ ಹೋರಾಟ ಶುರು ಆದಂತ ಸಮಯದಲ್ಲಿ ಒಬ್ಬ ಹೊಸಕೋಟೆ ಜಯರಾಜ್ ಹೇಳ್ತಾನೆ, ಧರ್ಮಸ್ಥಳದ ವಿಚಾರಕ್ಕೆ ಬಂದ್ರೆ ಧರ್ಮಸ್ಥಳದ ವಿಚಾರಕ್ಕೆ ಬಂದ್ರೆ ನಮ್ಮ ಧರ್ಮಾಧಿಕಾರಿಗಳ ವಿಚಾರಕ್ಕೆ ಬಂದ್ರೆ ಎದೇ ಸೀಳು ಬಿಡ್ತೀನಿ ಅಪ್ಪನ ಗುಟ್ಟಿದ್ರೆ ಅಂತ ಕಿರ್ಚುವಂತ ಸಮಯದಲ್ಲಿ ನನ್ನ ವಿಡಿಯೋ ವೈರಲ್ ಆಗತ್ತೆ. ನನ್ನ ವಿಡಿಯೋ ವೈರಲ್ ಆದಂತ ಸಮಯದಲ್ಲಿ ತುಂಬಾ ಜನ ನಮಗೂ ಧಮಕಿ ಬರುತ್ತೆ, ಇದ್ರ ಬಗ್ಗೆ ಮಾತಾಡಬಾರ್ದು ಎಲ್ಲ ಅಂತ ಹೇಳಿ. ಆದ್ರೆ ಯಾವಾಗ ಕೆಲವೊಂದು ಯೂಟ್ಯೂಬ್ ಅಲ್ಲಿ ಚಾನಲ್ಸ್ ಅಲ್ಲಿ ಪ್ರಸಾರ ಆಗೋದಂಥದ್ದು ಶುರು ಆಗತ್ತೆ, ಇದೇ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಪ್ರತಿಯೊಬ್ಬ ಯೂಟ್ಯೂಬರ್ಸ್ನು ಚಾನೆಲ್ ಅವ್ರನ್ನ ಕೊಂಡ್ಕೊಳ್ಳುವಂತ ಕೆಲಸ ಮಾಡ್ತಾರೆ. ಇದೇ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಮಂಗಳೂರಿನ ಸಾಯಿ ಪ್ಯಾಲೇಸ್ ಹೋಟೆಲ್ ಅಲ್ಲಿ ಅಟ್ರಾಸಿಟಿ ಕೇಸ್ ಬುಕ್ ಮಾಡೋದಕ್ಕೆ ಮೂರು ದಿವಸ ನಿರಂತರ ಚರ್ಚೆ ನಡೆಯುತ್ತೆ. ಇದೇ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಮಂಗಳೂರಿನ ಡಿಸಿಪಿ ಆಫೀಸ್ ಬಳಿ ಮೂರ್ನಾಲ್ಕು ಕಾರ್ ಹೋಗುತ್ತೆ, ಸೈಡಲ್ಲಿ ನಿಂತಿರ್ತಾರೆ. ಆ ಮಹಿಳೆ ಕೈಲಿ ದುಡ್ಡು ಕೊಟ್ಟು ಆ ಮಹಿಳೆ ಜೊತೆ ಮೂರ್ ಜನ ಮಕ್ಕಳನ್ನ ಕಳಿಸಿ ಅಟ್ರಾಸಿಟಿ ಕೇಸ್ ದಾಖಲು ಮಾಡಕ್ ಕಳಿಸ್ತಾರೆ. ಇದೇ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಕಿರಿಕ್ ಕೀರ್ತಿ ಪವರ್ ಟಿವಿ, ಈಗ ಆರ್ ಟಿವಿ, ಕೆಲವೊಂದು ಯೂಟ್ಯೂಬ್ ಚಾನೆಲ್ ಅಂಡ್ ಈಗ ಹಿಂದೂ ಹಿಂದುತ್ವದ ಹೆಸರಲ್ಲಿ ಕೊಂಡು ಮುಂದೆ ಬರ್ತಾ ಇರುವಂತ ಪುನೀತ್ ಕೆರೆಹಳ್ಳಿ ಅಂಡ್ ಚಕ್ರವರ್ತಿ ಎಲ್ಲರ ದಾಖಲೆ ನಾನ್ ಕೊಡ್ತೀನಿ. ಐವತ್ ಪರ್ಸೆಂಟ್ ಕೆಲಸ ನಾನ್ ಮಾಡಿರ್ತೀನಿ, ಇನ್ ಫಿಫ್ಟಿ ಪರ್ಸೆಂಟ್ ಕೆಲಸ ಈ ರಾಜ್ಯದ ಸರ್ಕಾರ ಆದಂತ ಗೃಹ ಮಂತ್ರಿ, ಗೃಹ ಇಲಾಖೆ ಮಾಡ್ಲಿ. ಯಾವನೋ ಸ್ಟೇ ತಗೊಂಡ್ಬರ್ತಾನೆ, ಇಂಜೆಕ್ಷನ್ ಆರ್ಡರ್ ತಗೊಂಡ್ ಬಂದಿದ ತಕ್ಷಣ ಹೋರಾಟ ಮಾಡಬೇಡಿ ಅಂತ ನಿಲ್ಸುವಂತ ಪೊಲೀಸ್ ಅಧಿಕಾರಿಗಳೇ, ಅದೇ ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿದೆ. ಯಾವ ಕೇಸಿನ ತನಿಖಾ ಅಧಿಕಾರಿಗಳಿದ್ದಾರೆ, ಸೌಜನ್ಯ ಕೇಸ್ನ ತನಿಖಾ ಅಧಿಕಾರಿಗಳು, ಹಿಯರಿಂಗ್ ಆಫೀಷಿಯಲ್ಸ್, ಅವ್ರನ್ನ ತನಿಖೆ ಮಾಡಿ ಕಮಿಟಿ ಫಾರ್ಮ್ ಮಾಡಿ ಅಂತ ಹೇಳಿ ಇದುವರೆಗೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಸರ್ಕಾರ? ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ? ಸೌಜನ್ಯ ಏನ್ ಡಿ ಕೆ ಶಿವಕುಮಾರ್ ಮಗಳಲ್ವಲ್ಲ, ಕ್ಯಾಸ್ಟ್ ಒಂದೇ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಮಗಳಲ್ಲ ಸೌಜನ್ಯ, ಅಥವಾ ಸಿದ್ದರಾಮಯ್ಯ ಅವ್ರ ಮಗಳಲ್ಲ, ಇಲ್ಲ ಯಡಿಯೂರಪ್ಪನ ಮಗಳು ಅಲ್ಲ, ಕುಮಾರಸ್ವಾಮಿ ಮಗಳಂತೂ ಅಲ್ವೇ ಅಲ್ಲ, ಇಲ್ಲ ದೇವೇಗೌಡವ್ರ ಮೊಮ್ಮಗಳು ಅಲ್ಲ, ಯಾರೂ ಬೇಡ, ನಮ್ಮ ದೇಶದ ಪ್ರಧಾನ ಮಂತ್ರಿಯವರ ಮೊಮ್ಮಗಳು ಅಲ್ವೇ ಅಲ್ಲ ಸೌಜನ್ಯ. ಬಡ ಹೆಣ್ಣು ಮಗಳು, ಇನ್ನು ಪ್ರಪಂಚನೇ ನೋಡಿರ್ಲಿಲ್ಲ. ನಡ್ಕೊಂಡು ಹೋಗ್ತಾ ಇದ್ದಂತ ಹೆಣ್ಣು ಮಕ್ಕಳನ್ನ ಇಸುಕಿ ಒಸಕಿ ಸಾಯಿಸಿದಂತ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಲ್ವಾ? ಆ ಅತ್ಯಾಚಾರಿಗಳನ್ನ ಮುಚ್ಚಿಡ್ತಾ ಇರೋರ್ಗು ಶಿಕ್ಷೆ ಆಗ್ಲೇಬೇಕಲ್ವಾ? ವಸಂತ್ ಗಿಳಿಯಾರ್ ಹೇಳ್ದೆ, ತನಿಖೆ ನಡೀಲಿ, ಆರೋಪಿ ಯಾರಿದ್ದಾರೋ ನಡೀಲಿ, ಅದು ಧರ್ಮಸ್ಥಳದವರೇ ಆಗಿರ್ಲಿ, ಅವ್ರ ಮೇಲೇನು ತನಿಖೆ ನಡೀಲಿ ಅಂತ ನೀನೇ ಹೇಳ್ದೆ. ಹಾಗಾದ್ರೆ ಯಾಕೆ ಸುಳ್ಳು ಕೇಸುಗಳನ್ನ ಹಾಕಕ್ಕೆ ದುಡ್ಡು ಕೊಡ್ತಾ ಇದೀಯಾ? ಯಾವ ಹೋಟೆಲ್ ಅಲ್ಲಿ ಮೀಟಿಂಗ್ ಇಟ್ಟಿದ್ಯಾ? ಈಗ ನಿಂದು ಪುನೀತ್ ಕೆರೆಹಳ್ಳಿ ಚಕ್ರವರ್ತಿದು ಪ್ರತಿ ಒಬ್ಬರದು ಎಲ್ಲಾ ಪ್ರೂಫ್ ನಾನು ಕೊಡ್ತೀನಿ. ಪ್ರತಿ ಒಂದು ಪ್ರೂಫ್ ಪೊಲೀಸ್ ಇಲಾಖೆಗೆ ನಾನು ಕೊಡ್ತೀನಿ. ತನಿಖೆ ನಡೆಸಿ ಸೂಕ್ತವಾದಂತ ಕ್ರಮ ತಗೊಳ್ಳೇಬೇಕು. ಇದಕ್ಕೆ ನಾನು ನಾಳೆಯಿಂದ ನಿರಂತರ ಹೋರಾಟ ಮಾಡ್ತೀನಿ. ನಾನೇ ದಾಖಲೆ ಕೊಡ್ತೀನಿ. ಯಾವ್ದೋ ಮೀಡಿಯಾಗೋಗಿ ಎಲ್ಲೋ ಒಂದು ದಾಖಲೆ ಕೊಟ್ಟು ಸುಮ್ಮನೆ ಇರೋಂಥದ್ದಲ್ಲ. ಯಾವ ಬ್ಯಾಂಕಿಂದ, ಯಾವ ಕ್ಯಾಶ್, ಯಾವ ಹೋಟೆಲ್, ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ, ನಿಮ್ಮ ಚರ್ಚೆ ಏನು, ನಿಮ್ಮ ಕಾಲ್ ರೆಕಾರ್ಡ್ಸ್ ಏನು, ಪ್ರತಿ ಒಂದು ನಾನೇ ದಾಖಲೆ ಪೊಲೀಸವ್ರು ಮಾಡ್ದಿರೋಂತ ಕೆಲ್ಸ ನಾನ್ ಮಾಡಿ ಕೊಡ್ತೀನಿ. ತನಿಖೆ ಮಾಡಿ. ಯಾವ ಯೂಟ್ಯೂಬರ್ಸ್, ಯಾವ ಮೀಡಿಯಾ, ಕೆಲವೊಂದು ಚಾನೆಲ್ಸು ಸೌಜನ್ಯಳ ಎಣದಲ್ಲಿ ಹಣ ಮಾಡ್ತಾ ಇದಿರಲ್ಲ, ಖಂಡಿತ ನೀವು ಸರ್ವನಾಶ ಆಗ್ತೀರಾ. ಡೆಫಿನೆಟ್ಲಿ ನೀವು ಸರ್ವನಾಶ ಆಗ್ತೀರಾ. ಯಾವುದೇ ಕಾರಣಕ್ಕೂ ನೀವು ಉದ್ಧಾರ ಆಗೋದಿಲ್ಲ, ಉದ್ಧಾರ ಆಗಕ್ ಚಾನ್ಸೇ ಇಲ್ಲ. ನನ್ನ ಮೇಲೆ ನಾನಾ ಆರೋಪ ಮಾಡಿ, ನಾನಾ ತರ ಕೆಟ್ಟ ಕೆಟ್ಟ ಅಪಪ್ರಚಾರ ಮಾಡಿ, ಕೆಟ್ಟದಾಗೆ ನಿಂದನೆ ಮಾಡಿ, ಎಷ್ಟೇ ನೀವು ನನ್ನ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡಿದ್ರೇನು ನಾನು ಯಾವುದಕ್ಕೂ ಕುಗ್ಗುವ ಅಂತ ಹೆಣ್ಮಗ್ಳು ಅಲ್ಲ, ಜಗ್ಗುವ ಹೆಣ್ಮಗ್ಳು ಅಲ್ಲ. ನೇರ ನುಡಿ, ಡೈರೆಕ್ಟ್ ಫೈಟ್. ಹತ್ತು ಜನನ ನಾಯಿ ನರಿಗಳನ್ನೆಲ್ಲ ಇಟ್ಕೊಂಡು ಹೋಗೋಳಲ್ಲ. ಆದ್ರೆ ಯಾವ ಪುನೀತ್ ಕೆರೆಹಳ್ಳಿ, ಯಾವ ಚಕ್ರವರ್ತಿ, ಯಾವ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಉಜಿರೆ ಬೆಳ್ತಂಗಡಿಗೆ ಬರ್ತಾರೆ ಸೌಜನ್ಯ ವಿಚಾರದಲ್ಲಿ ಧ್ವನಿ ಎತ್ತೋದಕ್ಕೆ ಇಷ್ಟು ದಿವಸ ಇಷ್ಟು ವರ್ಷ ಬೇಕಾಗಿತ್ತೇನ್ರೋ ನಿಮ್ಗೆ? ಹಿಂದೂ ಹಿಂದುತ್ವದ ಹೆಸರಲ್ಲಿ ಮೂಕ ಪ್ರಾಣಿಗಳನ್ನ, ಎಲ್ಲೋ ಹೋಗ್ತಾ ಇರುವಂತ ಮೂಕ ಪ್ರಾಣಿಗಳನ್ನ ಹಿಡಿಯುವಂತ ಪುನೀತ್ ಕೆರೆಹಳ್ಳಿ, ಅದೇ ಒಂದು ಬಾಯಿ ಬಿಟ್ಟು ಮಾತಾಡುವಂತ ಹೆಣ್ಣು ಮಗಳನ್ನ ಬಾಯಿ ಮುಚ್ಚಿಸಿ ಎತ್ಕೊಂಡು ಕಟ್ಟಾಕಿ ಅತ್ಯಾಚಾರ ಮಾಡಿ ಬಿಸಾಕಿದ್ರಲ್ಲ, ನಿನಗ್ ಕರುಳ್ ಚುರುಕ್ ಅನ್ಸ್ತಾ ಇಲ್ವಾ? ಆ ಹೆಣ್ಣು ಮಗಳ ಬಗ್ಗೆ ಧ್ವನಿ ಎತ್ತಬೇಕು ಅನ್ಸ್ತಾ ಇಲ್ವಾ? ಇಷ್ಟು ವರ್ಷದ ಹೋರಾಟದಲ್ಲಿ ನಿನ್ನ ಬಾಯಲ್ಲಿ ಸೌಜನ್ಯ ಅನ್ನೋದೇ ಬಂದಿಲ್ವಾ? ಸೌಜನ್ಯಳ ಬಗ್ಗೆ ಮಾತಾಡೋದಕ್ಕೆ, ಮಹೇಶ್ ತಿಮ್ಮಾರೆಡ್ಡಿಯವರ ವಿರುದ್ಧ ಮಾತಾಡೋದಕ್ಕೆ ದುಡ್ಡಿಗೆ ಡಿಮ್ಯಾಂಡ್ ಮಾಡಿ ದುಡ್ಡು ತಗೊಳ್ತಾ ಇದಿರಲ್ಲ, ನಾಚಿಕೆ ಆಗಲ್ವಾ ನಿಮ್ಮ ಜನ್ಮಕ್ಕೆ? ಇದನ್ನ ಈ ರಾಜ್ಯದ ಗೃಹ ಮಂತ್ರಿ ನಿಜವಾಗ್ಲೂ ನಿಮಗೆ ಹೆಣ್ಣಿನ ಬೆಲೆ ಗೊತ್ತಿದ್ರೆ, ನೀವು ನಿಜವಾಗ್ಲೂ ಈ ದೇಶಕ್ಕೆ ಹೆಣ್ಣಿಗೆ ಗೌರವ ಕೊಡೋದೇ ಆಗಿದ್ರೆ ನಾನು ಕೊಡುವಂತ ದೂರು ದಾಖಲೆ ಮಾಡ್ಲೇಬೇಕು. ತಗೊಂಡೆ ತಗೊಳ್ತೀರಾ, ನಾನ್ ಮಾಡೇ ಮಾಡ್ತೀನಿ. ಬಟ್ ರಾಜ್ಯದ ಜನರಿಗೆ ಕಾಣದ ಕೈಗಳ ಕೈವಾಡ ನಾನು ತೋರ್ಸೇ ತೋರಿಸ್ತೀನಿ. ಅದ್ ಎಂತೋದೇ ಬರ್ಲಿ, ಏನೇ ಬರ್ಲಿ, ನಮಗ್ ಯಾವ ಪೊಲೀಸ್ ಪ್ರೊಟೆಕ್ಷನ್ ಅವಶ್ಯಕತೆ ಇಲ್ಲ, ಯಾರ ಬೆಂಬಲನೂ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಸತ್ಯ ಇದೆ. ಸತ್ಯಕ್ಕೆ ಎದುರುವಂತ ಹೆಣ್ಣು ಮಗಳಲ್ಲ. ನಾಳೆ ದಿವಸ ಪ್ರತಿ ಒಂದು ಹೆಣ್ಣು ಮಗಳೂ ಅವರ ಗಂಡನಿಂದ ಮೋಸ ಆಗ್ಲಿ, ಅಣ್ಣ ತಮ್ಮಯಿಂದ ಮೋಸ ಆಗ್ಲಿ, ಇಲ್ಲ ಯಾರಿಂದ ಆದ್ರೂ ಮೋಸ ಆಗ್ಲಿ, ನಾಲ್ಕು ಗೋಡೆ ಇರುವಂತ ಹೆಣ್ಣು ಮಕ್ಳು ಹೊರಗಡೆ ಬರ್ಬೇಕು ಧ್ವನಿ ಎತ್ತಿ. ಮೋಸ ಆಗಿರುವಂತ ಹೆಣ್ಮಕ್ಳು, ಇದು ಮೆನ್ ಡಾಮಿನೇಟೆಡ್ ಸೊಸೈಟಿ ಆಗಿ ನಿಂತಿದೆ. ಹೆಣ್ಮಕ್ಳು ಇವತ್ತು ಮಾತಾಡಕ್ ಹೊರಗಡೆ ಬರೋಷ್ಟ್ರಲ್ಲಿ ಅವರ ಪರ್ಸನಲ್ ವಿಚಾರ ಮಾತಾಡುವಂಥದ್ದು, ಅವ್ರನ್ನ ತೇಜೋವಧೆ ಮಾಡುವಂಥದ್ದು, ಅವ್ರನ್ನ ಮಾನ ನಿಮ್ಮ ಎಷ್ಟೋ ಮಾಡ್ತೀರಾ, ಎಷ್ಟು ಮಾಡ್ತೀರಾ? ಅವನ್ ಯಾವನ ಬಿಟ್ಟಿದ್ದಂತ ವಿಡಿಯೋನ ತಗೊಂಡು ನಿನ್ನೆ ಮೊನ್ನೆ ವೈರಲ್ ಮಾಡಿದ್ರಿ, ಕೇಸ್ ವಿಚಾರ ಹಾಕಿದ್ರಿ, ಇನ್ ಏನ್ ಮಾಡ್ತೀರಾ? ಇನ್ನೂ ನಿಮ್ಗೆ ಅಷ್ಟೊಂದು ತೇವ್ಲಿತ್ತಂದ್ರೆ ಇನ್ನೂ ವಿಡಿಯೋ ಬೇಕಾ, ಇನ್ನೂ ಫೋಟೋಸ್ ಬೇಕಾ? ನಾನೇ ಕೊಡ್ತೀನಿ, ಹಾಕೊಳ್ಳಿ. ಬಟ್ ಸೌಜನ್ಯಳ ವಿಚಾರದ್ರಲ್ಲಿ ಮೌನವಾಗಿರುವಂತ ಹೆಣ್ಣು ಮಗಳೇ ನಾನು ಅಲ್ಲ. ಸೌಜನ್ಯ ವಿಚಾರದ್ರಲ್ಲಿ ಯಾವ ಯೂಟ್ಯೂಬರ್ಸ್ ದುಡ್ಡು ತಗೊಂಡ್ರು, ಯಾವ ವಸಂತ್ ಗಿಳಿಯಾರ್ ಎಲ್ಲಿ ಕೊಟ್ಟ, ಇವತ್ತೇನು ಡೀಲಿಂಗ್ ನಡೀತಾ ಇದೆ, ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ, ನೀವು ಮೂರು ಜನ ಬನ್ನಿ, ವಸಂತ್ ಗಿಳಿಯಾರ್, ಪುನೀತ್ ಕೆರೆಹಳ್ಳಿ, ಚಕ್ರವರ್ತಿ, ನಾನು ಒಬ್ಳೇ ಬರ್ತೀನಿ. ನಿಮ್ಮ ತಾಕತ್ತಿದ್ರೆ ಫೇಸ್ ಮಾಡಿ ಸಾಕು, ನಾನು ಒಬ್ಳೇ ಬರ್ತೀನಿ. ಏನಕ್ಕೆ? ಚರ್ಚೆ ಮಾಡೋದಕ್ಕೆ, ರೌಡಿಸಂ ಮಾಡೋದಕ್ಕಲ್ಲ.
ಈ ನಾಡು ನುಡಿ ಭಾಷೆಗೋಸ್ಕರನೇ ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ ಅನ್ನೋರು, ಈ ನಾಡಿನ ದೇವತೆನೂ ಹೆಣ್ಣು, ಈ ಭೂಮಿ ತಾಯಿನೂ ಹೆಣ್ಣು, ನಮ್ಮ ಕರ್ನಾಟಕ ಮಾತೆನೂ ಹೆಣ್ಣು. ಆದ್ರೆ ಹೆಣ್ಣನ್ನ ಏನ್ ಮಾಡ್ತಾ ಇದ್ದೀರಾ? ಬಳಸ್ಕೊಂಡು ಬಿಸಾಕ್ತಾ ಇದ್ದೀರಾ. ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಬಿಸಾಕ್ತಾ ಇದ್ದೀರಾ. ಮಾತಾಡ್ದಿರಾ ಮೌನವಾಗಿರುವಂತ ಹೆಣ್ಣು ನಾನಂತೂ ಅಲ್ಲ. ಕೆಲವ್ರಿಗೆ ಅನ್ಸ್ಬೋದು ನಾನ್ ಕೆಟ್ಟವಳು ಅಂತ, ಹಾಗಂತ ಅವರ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ನನಗೆ ಅವಶ್ಯಕತೆ ಇಲ್ಲ. ವಸಂತ್ ಗಿಳಿಯಾರ್, ನೀನೇ ಹೇಳಿದ್ಯಾ, ನನ್ನ ಅಣ್ಣ ವಸಂತ್ ಗಿಳಿಯಾರ್ ನನಗೆ ತುಂಬಾ ಪ್ರಾಣ ಕೊಡುವಂತ ಅಣ್ಣ ವಸಂತ್ ಗಿಳಿಯಾರ್, ಹಾಗೆ ಪುನೀತ್ ಕೆರೆಹಳ್ಳಿ ಚಕ್ರವರ್ತಿ, ಈ ಮೂರು ಜನ ಅಣ್ಣಂದ್ರನ್ನ ನಾನು ಭೇಟಿ ಮಾಡ್ಲೇಬೇಕು, ನಿಮ್ಮ ಹತ್ರ ನಾನು ಚರ್ಚೆಗೆ ಮಾಡ್ಲೇಬೇಕು, ನಾನು ಕೊಡುವಂತ ದಾಖಲೆ ನೀವು ನೋಡ್ಲೇಬೇಕು. ನಿಮ್ಮ ಬಣ್ಣ, ನಿಮ್ಮ ರಿಯಲ್ ಫೇಸ್, ನಿಮ್ಮ ಅವತಾರಗಳು, ನಿಮ್ಮ ನಡವಳಿಕೆಗಳು, ನೀವು ಮಾಡಿರುವಂತ ಕೆಟ್ಟ ಕೆಲ್ಸಗಳು, ಸೌಜನ್ಯ ಹೆಸರಲ್ಲಿ ಏನ್ ಮಾಡಕ್ ಹೊರಟಿದ್ದೀರಾ? ಸೌಜನ್ಯ ಒಂದು ಶಕ್ತಿ ಹೇಳ್ತಾ ಇದೇನ್ ಕೇಳಿ. ಎಲ್ಲೋ ಇರೋಳು ನಾನ್ ಬೆಂಗಳೂರಲ್ಲಿ, ಅವಳೆಲ್ಲೋ ಇರೋದು ಮಂಗಳೂರಲ್ಲಿ, ನನಗೆ ದಾಖಲೆ ಸಿಗುತ್ತೆ, ನನ್ನ ಕೈಗೆ ಸೇರುತ್ತೆ ಅಂದ್ರೆ ಸೌಜನ್ಯಳ ಶಕ್ತಿ ಇದೆ ಅಲ್ವಾ? ಯಾರು ಮಾತಾಡ್ತಾರೋ ಅವ್ರ ಹತ್ರ ಸೌಜನ್ಯ ಶಕ್ತಿ, ಮಂಜುನಾಥ ಸ್ವಾಮಿ ಶಕ್ತಿ ಇದೆ. ಯಾರ್ಯಾರ ಬಣ್ಣ, ವೈಯಕ್ತಿಕ ವಿಚಾರ ಎಲ್ಲ ಬಿಟ್ಟು ನಾನೇ ಪೊಲೀಸ್ ಅವ್ರಿಗೆ ಮನವಿ ಮಾಡ್ತೀನಿ, ಈ ರಾಜ್ಯದ ಗೃಹ ಮಂತ್ರಿ ಅವರು ತನಿಖೆ ಮಾಡ್ಲೇಬೇಕು. ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ದೇಶಾದ್ಯಂತ ವೈರಲ್ ಆದ್ರೇನು ಮೌನವಾಗಿ ಕೂತಿದ್ದೀರಲ್ಲ ನೀವು, ಮನುಷ್ಯ ನೀವು ಮನುಷ್ಯರೇನ್ರಿ ನೀವು? ಬೇರೆ ಯಾವ್ದಾದ್ರು ಒಂದು ವೈರಲ್ ಆಯ್ತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಇಮಿಡಿಯೇಟ್ ಅರೆಸ್ಟ್ ಮಾಡಿ ಇಮಿಡಿಯೇಟ್ ಪನಿಷ್ಮೆಂಟ್ ಕೊಡೋರು. ಕಾನೂನು ನಮ್ಮ ರಾಜ್ಯದಲ್ಲಿ ಸರಿಲ್ಲ, ನಮ್ಮ ದೇಶದಲ್ಲಿ ಕಾನೂನು ಸರಿ ಇಲ್ಲ. ಹೊರ ದೇಶದಲ್ಲಿ ಇದ್ದಂಗೆ ಕಾನೂನು ಇದ್ದಿದ್ರೆ ರೋಡಲ್ಲೇ ಆಡ್ ಅಗ್ಲಲ್ಲೇ ರೇಪಿಸ್ಟ್ಗಳಿಗೆ ಶೂಟ್ ಔಟ್ ಮಾಡ್ತಾರೆ. ನಮ್ಮಲ್ಲಿ ಯಾಕೆ ಹೇಳಿ? ನಮ್ಮಲ್ಲಿ ಈ ರಾಜ್ಯನ ಆಳ್ತಾ ಇರುವಂತ ರಾಜಕಾರಣಿಗಳೇ ಸರಿ ಇಲ್ಲ. ಈ ರಾಜ್ಯವನ್ನು ಆಳ್ತಾ ಇರುವಂತ ರಾಜಕಾರಣಿಗಳು ನಾಳೆ ಯಾರ್ ಪೆನ್ ಡ್ರೈವ್ ಬರುತ್ತೆ, ನಾಳೆ ಯಾರ್ ವಿಡಿಯೋ ಬರುತ್ತೆ ಅಂತ ಅದ್ರಲ್ಲಿ ಬ್ಯುಸಿ ಇದ್ದಾರೆ. ಸೌಜನ್ಯ ವಿಚಾರ ಅವಶ್ಯಕತೆ ಇಲ್ಲ. ಬಟ್ ನಾನು ನಾಳೆಯಿಂದ ಕೊಡುವಂತ ಮಾಹಿತಿ ನಿರಂತರ ಹೋರಾಟ, ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ಡೆಫಿನೆಟ್ಲಿ ನಿರಂತರ ಹೋರಾಟ ನಂದು ನಡೆದೇ ನಡೆಯುತ್ತೆ. ಪೊಲೀಸ್ ಅವರೇ, ನಾನು ಕೊಡುವಂತ ದಾಖಲೆ ತನಿಖೆ ಮಾಡಿ, ತನಿಖೆ ಮಾಡ್ಲೇಬೇಕು. ಯಾರ್ಯಾರಿಗೆ ಎಲ್ಲೆಲ್ಲಿ ಎಷ್ಟೆಷ್ಟು ಲಕ್ಷ ದುಡ್ಡು ಹೋಗ್ತಾ ಇದೆ ನಾನೇ ಮಾಹಿತಿ ಕೊಡ್ತೀನಿ. ಯಾವ ಹೋಟೆಲ್ ಅಲ್ಲಿ ಮೀಟಿಂಗ್ ಆಯ್ತು, ಯಾವ ಜೀತು, ದರ್ಶನ್, ಮಹಾವೀರ್ ಜೈನ್ ಧರ್ಮ ಸಂರಕ್ಷಣೆ ಸಭೆ ಅಂದ್ರೆ ಏನು, ಪ್ರತಿ ಒಂದು ನಾನೇ ಕೊಡ್ತೀನಿ. ಜಸ್ಟಿಸ್ ಫಾರ್ ಸೌಜನ್ಯ, ಸೌಜನ್ಯ ನಿರಂತರ ಹೋರಾಟ ಇರುತ್ತೆ. ರಾಜ್ಯದಲ್ಲಿ ಯಾವುದೇ ಹೆಣ್ಣು ಮಕ್ಳು ಇರ್ಲಿ, ನಾನು ಪರಿಚಯ ಇರ್ಲಿ ಪರಿಚಯ ಇಲ್ದಿರ ಇರ್ಲಿ, ಯಾರು ಭಯ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ನಿಮ್ಮ ಸಮಸ್ಯೆಗಳನ್ನ ನೇರವಾಗಿ ಹೇಳ್ಕೊಂಡು ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಕೊಂಡ್ಕೊಳ್ಬೇಕು ಹೊರತು ಈ ರಾಜ್ಯದ ಪೊಲೀಸ್ ಅಧಿಕಾರಿಗಳನ್ನ, ರಾಜ್ಯ ಸರ್ಕಾರವನ್ನ ಯಾರನ್ನಾದ್ರೂ ನಂಬ್ಕೊಂಡು ನಮಗೆ ನ್ಯಾಯ ಕೊಡಿಸ್ತಾರೆ ಅಂದ್ರೆ ನಿಜವಾಗ್ಲೂ ಅದು ನಮ್ಮ ದಡ್ಡತನ.
ನಮ್ಮ ದಡ್ಡತನ, ನಮ್ಮ ನ್ಯಾಯ ನಾವೇ ಕೊಡಿಸ್ಕೊಳ್ಬೇಕು. ನಮಗ್ ಅನ್ಯಾಯ ಆಗ್ತಾ ಇದ್ರೆ ನಾವೇ ಚಂಡಿ ಅವತಾರ ಎತ್ತಲೇಬೇಕು. ನಮ್ಮ ಕಣ್ಣು ಮುಂದೆ ಇನ್ನೊಂದು ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದರ ಬಗ್ಗೆ ಸಹ ಧ್ವನಿ ಎತ್ತಬೇಕು. ಇಲ್ಲಿ ಯಾವನೋ ಬಂದ್ ಕೊಡಿಸ್ತಾನೆ ಅಂದ್ರೆ ಚಾನ್ಸೇ ಇಲ್ಲ. ಯಾಕೆ ಇವತ್ತು ಸೌಜನ್ಯ ವಿಚಾರದಲ್ಲಿ ರಾಜಕಾರಣಿಗಳಾಗ್ಲಿ ಯಾರು ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರದೇ ಅನೇಕ ಪೆನ್ ಡ್ರೈವ್, ಅನೇಕ ರಾಸಲೀಲೆ, ಅನೇಕ ವಿಡಿಯೋಸ್ ಅವ್ರದೇ ಇದೆ. ಅವರೇ ದೊಡ್ಡ ಅಕ್ರಮಗಳು, ದೊಡ್ಡ ರೇಪಿಸ್ಟ್ಗಳು. ಇನ್ನು ಸೌಜನ್ಯ ಹೆಣ್ಣು ಮಗಳ ಅತ್ಯಾಚಾರಿಗಳನ್ನ ಹೆಂಗ್ ಹುಡ್ಕೊಡಕ್ ಸಾಧ್ಯ? ಸಾಧ್ಯ ಇಲ್ಲ. ಆದ್ರೆ ನಾನ್ ಕೊಡುವಂತ ದಾಖಲೆ, ನಾನ್ ಕೊಡುವಂತ ಡೀಟೇಲ್ಸ್ ಈ ರಾಜ್ಯ ಸರ್ಕಾರ, ಗೃಹ ಮಂತ್ರಿ ಆದಂತ ಪರಮೇಶ್ವರ್ ಅವರು ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಳಿದ್ರೆ, ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇದ್ರೆ, ಬೆಲೆ ಗೊತ್ತಿದ್ರೆ ಸೌಜನ್ಯ ವಿಚಾರದ ಡಾಕ್ಯುಮೆಂಟ್ಸ್ ನಾನ್ ಕೊಡ್ತೀನಿ. ಸೌಜನ್ಯ ವಿಚಾರನ ಮುಚ್ಚಾಕ್ಬೇಕು, ಈ ಪ್ರತಿಭಟನೆಗಳನ್ನ ನಿಲ್ಬೇಕು ಅಂತ ಯಾವ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಸಂಚು ಮಾಡ್ತಾ ಇದ್ದಾರೋ, ನಿನ್ನೆ ವಸಂತ್ ಗಿಳಿಯಾರ್ ನನ್ನ ಕೆಣಕಿದ್ರು, ನನ್ನ ಅಣ್ಣ ಕೆಣಕಿದ್ದಾನೆ ತಂಗಿನ. ತಂಗಿ ಶಕ್ತಿ ತೋರಿಸ್ಬೇಕಲ್ವಾ? ತಂಗಿ ಶಕ್ತಿ ತೋರಿಸ್ಲೇಬೇಕು. ಎಂತ ವೈರಲ್ ಮಾಡಿದ್ರೇನು ಪೋಸ್ಟ್ ನಾನ್ ತಲೆನೇ ಕೆಡಿಸ್ಕೊಳ್ಳಲ್ಲ. ಎಂತೆಂತವನ್ನೋ ನೋಡಿದೀನಿ, ಎಂತೆಂತವನ್ನೋ ನೋಡಿದೀನಿ, ಏನೇನೋ ಬರ್ದಾಕೊಂಡ್ರು, ಎಂತೆಂತದು ಏನು ಒಂದು ನೋಡಿ ನನ್ನ ತಲೆರಿಲೋ ಕೂದ್ಲು ಕೂಡ ಕಿತ್ಕೊಳಕ್ಕಾಗಿಲ್ಲ. ಇವತ್ತು ನನ್ನ ಧ್ವನಿ ಸೌಜನ್ಯಳಿಗಾಗಿ ಪ್ರತಿ ಒಂದು ದಾಖಲೆ ನಾನ್ ಕೊಡ್ತೀನಿ. ಏನೇನು ಅಕ್ರಮ, ಸುಳ್ಳು, ಮೋಸ, ಇವರು ವಂಚನೆ. ಹೇ ಪುನೀತ್ ಕೆರಳಿ ಚಕ್ರವರ್ತಿ, ಅವತ್ ಹೇಳಿದ ದಿವ್ಸನೇ ನೀವು ಉಜಿರೆ ಬೆಳ್ತಂಗಡಿಗೆ ಬಂದಿದ್ರೆ ನೀವು ನಿಜವಾದ ಹೋರಾಟಗಾರರು, ನಿಜವಾದ ಯುವಕರು, ಶಕ್ತಿಶಾಲಿ ಯುವಕರು. ಪ್ಲಾನ್ ಮಾಡಿ, ಸಂಚು ಮಾಡಿ, ಸೂಟ್ ಕೇಸ್ ಬಂದಾದ್ಮೇಲೆ ನಿಮ್ಮ ದಿನಾಂಕ ನಿಗದಿ ಪಡಿಸಿ ಮಹೇಶ್ ತಿಮ್ಮಾರೆಡ್ಡಿ ವಿರುದ್ಧ ಎಷ್ಟು ಜನ ಎತ್ತು ಬಿಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಆಗುವಂತ ಕೇಸಸ್ಗೆಲ್ಲ ಸಾಕ್ಷಿ ನಾಶ ಯಾಕೆ ಆಗ್ತಾ ಇದೆ? ಆ ಸಾಕ್ಷಿ ನಾಶ ಆಗೋದಕ್ಕೆ ಇವತ್ತು ನನ್ ಮನೇಲಿ ಯಾರೋ ಸತ್ತಿದ್ರೆ ನನ್ನ ದೂರ್ ತಗೊಳ್ಳೋದಿಲ್ಲ, ಅಲ್ಲಿ ಯಾರೋ ಬಂದು ದೂರ್ ಕೊಟ್ರೆ ಅವ್ನ್ ತಗೊಳ್ತಾರೆ ದೂರು. ಯಾಕೆ ಹಿಂಗ್ ನಡೀತಾ ಇದೆ ಅನ್ನೋಂಥದ್ದು ಕಣ್ಣು ಮುಂದೆ ಸಾಕ್ಷಿಗಳು ಸತ್ಯಗಳಿದಾವೆ. ಇದನ್ನ ನಾನು ಯಾವ್ದೋ ಮಾಧ್ಯಮಗಳು ಕೊಟ್ಟಿ ಅವ್ರಿಗೆ ಪ್ರಚಾರ ಕೊಡುವಂತ ಕೆಲಸ ಇಲ್ಲ. ಕೆಲವೊಂದು ಮಾಧ್ಯಮ ಒಂದ್ ಎರಡು ಮೂರು ನಿಷ್ಠಾವಂತ ಕೆಲಸ ಮಾಡ್ತಾ ಇದೆ. ಅಂಡ್ ಯೂಟ್ಯೂಬರ್ಸ್, ನಿಮ್ಮ ಕೈ ಮುಗಿದ್ ಕೇಳ್ಕೊಳ್ತೀನಿ, ಅನೇಕ ಯೂಟ್ಯೂಬರ್ಸ್, ತುಂಬಾ ಜನ ಯೂಟ್ಯೂಬರ್ಸ್ ಇವತ್ತು ಸೌಜನ್ಯ ಪರ ಧ್ವನಿ ಎತ್ತಿದ್ದೀರಾ. ಅದು ನ್ಯಾಯಕ್ಕೋಸ್ಕರ ಧ್ವನಿ ಎತ್ತಿದ್ದಾರೋ ಏನಕ್ಕೋ ನನಗ್ ಗೊತ್ತಿಲ್ಲ, ಬಟ್ ನಿಮ್ಮ ನಿರಂತರ ಹೋರಾಟ ಸೌಜನ್ಯಳಿಗೆ ಇರ್ಲಿ. Because ಸತ್ಯ ಸತ್ಯತೆ ತುದಿದಲ್ಲಿದೆ, ಹೊರಗಡೆ ಬರುವಂತದ್ದು ತುದಿದಲ್ಲಿದೆ. ಅದು ತುದಿದಲ್ಲಿರುವಂತಹ ಸತ್ಯ ಸತ್ಯತೆ ಹೊರಗಡೆ ಬರಬೇಕು ಅಂದ್ರೆ ಈ ರಾಜ್ಯ ಸರ್ಕಾರಕ್ಕೆ ನಾವು ಚಾಟಿ ಬೀಸ್ಲೇಬೇಕು, ಈ ರಾಜ್ಯ ಸರ್ಕಾರವನ್ನು ಎಬ್ಬರಿಸಲೇಬೇಕು. ಅದು ಬಿಜೆಪಿ ಸರ್ಕಾರದಲ್ಲಿದ್ದೋಗ ಸೌಜನ್ಯ ಮೇಲೆ ಅತ್ಯಾಚಾರ ಕೊಲೆ ಆಗಿದ್ರೇನು, ಈ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರನ ನಾವು ತನಿಖೆ ಮಾಡೋದಕ್ಕೆ ಎಬ್ಬರಿಸಲೇಬೇಕು. ಹಾಗೆ ಸೌಜನ್ಯ ಕೇಸ್ನ ಮುಚ್ಚಾಕೋದಕ್ಕೆ ಯಾರಿಗೆಲ್ಲ ದುಡ್ಡು ಹೋಗ್ತಾ ಇದೆ, ಎಲ್ಲೆಲ್ಲ ಹೋಗ್ತಾ ಇದೆ, ಯಾವ ಹೋಟೆಲ್ಗಳಲ್ಲಿ ಸಭೆ ನಡೀತಾ ಇದೆ, ಯಾರ ಮೇಲೆ ಸುಳ್ಳು ಕೇಸುಗಳು ದಾಖಲಾಗ್ತಾ ಇದೆ, ಯಾವ ಟೀಮು, ಯಾವ ಸಂಚು, ಯಾವ ರೂಮ್ ನಂಬರು, ಯಾವ ಡೇಟು, ಪ್ರತಿ ಒಂದು ಕೊಡ್ತೀನಿ ನಾನು, ಪ್ರತಿ ಒಂದು ಕೊಡ್ತೀನಿ. ತನಿಖೆ ಆಗ್ಲೇಬೇಕು. ನಾಳೆ ಅದೇ ಜಾಗದಿಂದ ನಾನೇ ಲೈವ್ ಮಾಡ್ತೀನಿ, ಅದೇ ಜಾಗದಿಂದ ಮಾಡ್ತೀನಿ. ನಿರಂತರ ನಿರಂತರವಾಗಿ ಸೌಜನ್ಯ ವಿಚಾರದಲ್ಲಿ ಸೌಜನ್ಯ ವಿಚಾರದಲ್ಲಿ ಮುಚ್ಚಾಕ್ಬೇಕು ಅಂತ ಇರುವಂತ ಕಿಡಿಗೇಡಿಗಳ ವಿರುದ್ಧ ಹಾಗೆ ಈ ರಾಜ್ಯ ಸರ್ಕಾರವನ್ನು ಎಚ್ಚರಿಸುವಂತ ಕೆಲಸ ನಾನ್ ಮಾಡೇ ಮಾಡ್ತೀನಿ. ನಿಮ್ಮೆಲ್ಲರ ಬೆಂಬಲ ಇರಲಿ. ಯಾರೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದೀರಾ, ನನ್ನ ಬಗ್ಗೆ ವಿಡಿಯೋಸ್ ಹಾಕ್ತಾ ಇದ್ದೀರಾ, ದಯವಿಟ್ಟು ಮಾಡಿ. ಅಂಡ್ ಇವತ್ತು ಒಂದು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಜೀವನದಲ್ಲೂ ಕೆಲವೊಂದು ಕೆಟ್ಟ ಘಟನೆಗೆ ಒಳ್ಳೆ ಘಟನೆ ಬರೋದಕ್ಕೆ ಸಾಧ್ಯವಾಗಿದ್ದು, ಒಂದು ಕೆಟ್ಟ ಸಮಯದಿಂದ ಒಳ್ಳೆ ಘಟನೆಗೆ ಬರೋದಕ್ಕೆ ಸಾಧ್ಯ ಆಗಿದ್ದು ಅದೇ ಸೌಜನ್ಯ ವಿಚಾರದ್ರಿಂದ. ಯಾವಾಗ ಜಡ್ಜ್ಮೆಂಟ್ ಬಂದಾಗಿದ್ದಂತ ಸಮಯದಲ್ಲಿ ಸೌಜನ್ಯ ವಿಚಾರ ಎತ್ಕೊಂಡೆ, ಅಲ್ಲಿಂದ ಕೆಲವೊಂದು ಸತ್ಯ ಸತ್ಯತೆಗಳು ನನ್ನ ಜೀವನನೇ ಬದಲಾಯಿತು. ಸೌಜನ್ಯಳಿಗೆ ನೆನೆಸ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ ಸೌಜನ್ಯ ಶಕ್ತಿ ಏನು ಅಂತ ಹೇಳಿ. ಆದ್ರೆ ಅದನ್ನ ದುರುಪಯೋಗ ಪಡಿಸ್ಕೊಳ್ತಾರವ್ರಿಗೆ ತುದಿಗಾಲಲ್ಲಿ ಜಾಸ್ತಿ ಇಲ್ಲ, ಎಂಡಲ್ಲಿದ್ದೀರಾ, ತುಂಬಾ ಎಂಡಲ್ಲಿದ್ದೀರಾ. ಇನ್ನೇನ್ ಒನ್ ಆರ್ ಟೂ ಪರ್ಸೆಂಟ್ ಅಲ್ಲಿ ಧುಮುಕ್ಕಂತ ಬೀಳುವಂತ ಪರಿಸ್ಥಿತಿ ವೆರಿ ಸೂನ್ ಬಂದೇ ಬರುತ್ತೆ. ಅಪರಾಧಿಗಳು ಯಾರು, ಆರೋಪಿಗಳು ಯಾರು, ಕೇಸ್ನ ಮುಚ್ಚಾಕ್ದವ್ರು ಯಾರು ಅಂತ ಒಂದಲ್ಲ ಒಂದು ರೀತಿಯಲ್ಲಿ ಸತ್ಯ ಹೊರಗಡೆ ಬರುವಂತ ಸಮಯ ತುಂಬಾ ಹತ್ರದಲ್ಲಿದೆ. ವಸಂತ್ ಗಿಳಿಯಾರ್ ನಮ್ಮ ಅಣ್ಣ, ತುಂಬಾ ಪ್ರಾಣ ಇಟ್ಕೊಂಡಿರುವಂತ ಅಣ್ಣ, ನಾನು ತುಂಬಾ ಗೌರವ ಕೊಡ್ತೀನಿ. ನನಗೂ ನಿನಗೆ ಒಂದು ಫೈಟ್ ಆಗ್ಲಿ ಅಣ್ಣ, ನನಗೂ ನಿನಗೆ ಒಂದು ಫೈಟ್ ಆಗ್ಬಿಡ್ಲಿ ವಸಂತಣ್ಣ. ಯಾಕಂದ್ರೆ ನಿನ್ನೆ ಕೆಣಕಿದ್ದು ನೀವೇ, ದಾಖಲೆ ಸಿಕ್ಕಿದ್ರೇನು ನಾನು ಸುಮ್ನೆ ಇದ್ದೆ ಹೋಗ್ಲಿ ಅಂತ ಹೇಳಿ. ಇವಾಗ ಇಷ್ಟೆಲ್ಲ ದುಡ್ಡು ಸೆಟ್ಲ್ಮೆಂಟ್ ಒಂದು ಸೌಜನ್ಯ ವಿಚಾರದಲ್ಲಿ ಇಷ್ಟೆಲ್ಲ ಕಿಡಿಗೇಡಿತನ ಕೆಲಸ ಮಾಡುವಾಗ ಸಂಧ್ಯಾ ಆದವಳು ಮೌನವಾಗಿ ಕುತ್ಕೊಳ್ಳೋದಲ್ಲ, ಸಂಧ್ಯಾ ಆದವಳು ಧ್ವನಿ ಎತ್ತಿ ಹೊರಗಡೆ ಬಂದು ನ್ಯಾಯಕ್ಕೋಸ್ಕರ ಮಾತಾಡುವಂತ ಹೆಣ್ಣು. ಸೊ ಜಸ್ಟಿಸ್ ಫಾರ್ ಸೌಜನ್ಯ, ಪ್ರತಿಯೊಬ್ರು ನಿರಂತರವಾಗಿ ಸೌಜನ್ಯಗೆ ಬೆಂಬಲ ಕೊಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಕೆಲವೊಂದು ಯೂಟ್ಯೂಬರ್ಸ್ ನಿಮ್ನೆಲ್ಲಾರನ್ನು ಕೇಳ್ಕೊಳ್ಳೋದಷ್ಟೇ, ಸೌಜನ್ಯಳಿಗೆ ನ್ಯಾಯ ಸಿಗುವವರೆಗೂ ನಿಮ್ಮ ಧ್ವನಿ ಇರಲಿ. ಅದೇ ಧರ್ಮಸ್ಥಳದಲ್ಲಿ ಅದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಇರುವಂತ ಸ್ಥಳದಲ್ಲೇ ಸೌಜನ್ಯ ಸ್ಥಳ, ಸೌಜನ್ಯಗಳಿಗೆ ಒಂದು ದೇವಸ್ಥಾನ, ದೇವರ ಗುಡಿ ನಾನೇ ಕಟ್ಟೇ ಕಟ್ತೀನಿ. ಆ ಸೌಜನ್ಯ ಹೆಣ್ಣು ಮಗಳಿಗೆ ಅವಳಿರುವಂತ ಜಾಗದಲ್ಲೇ ಸೌಜನ್ಯ ಸ್ಥಳ, ಧರ್ಮಸ್ಥಳದಲ್ಲಿ ಸೌಜನ್ಯ ಸ್ಥಳ ನಾನೇ ಆ ಹೆಣ್ಣು ಮಗಳಿಗೆ ಒಂದು ದೇವಸ್ಥಾನ ಕಟ್ಟೇ ಕಟ್ತೀನಿ. ಇದು ಖಂಡಿತ ಹಾಗೆ ಆಗತ್ತೆ. ಸೌಜನ್ಯಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಕಡಾ ಖಂಡಿತವಾಗಿ ಹೇಳ್ತೀನಿ. ನನ್ನ ಡೈವರ್ಟ್ ಮಾಡೋದಕ್ಕೆ ಯಾರು ಏನೇ ಮಾಡಿದ್ರೇನು, ಏನೇ ಅಪಪ್ರಚಾರ ಮಾಡಿದ್ರೇನು, ಎಷ್ಟೇ ಸುಳ್ಳು ದೂರ ಹಾಕಿದ್ರೇನು ಹೆಜ್ಜೆ ಹಿಂದೆ ಎತ್ತುವಂತ ಮಾತೇ ಇಲ್ಲ. ಎಂತೆಂಥದೋ ನೋಡ್ಕೊಂಡ್ ಬಂದಿದ್ದೀನಿ. ಸತ್ಯ ಹೊರ್ಗಡೆ ಬರುವಂತ ಸಮಯದಲ್ಲಿ ದೀಪ ಜೋರಾಗಿ ಉರಿಯುತ್ತಂತೆ, ಉರಿಲಿ.
ಪ್ರತಿಯೊಬ್ಬರ ದಾಖಲೆ ನಾನೇ ದೂರ್ ಕೊಡ್ತೀನಿ, ಅದನ್ನ ಇನ್ವೆಸ್ಟಿಗೇಷನ್ ಮಾಡಲೇಬೇಕು. ನಾನೇ ದೂರುದಾರರು. ಸೌಜನ್ಯಳಿಗೆ ನ್ಯಾಯ ಕೊಡಿಸೋದಕ್ಕೆ ಪ್ರತಿಯೊಬ್ಬರು ಜೊತೆಯಾಗಿ ಜಸ್ಟಿಸ್ ಫಾರ್ ಸೌಜನ್ಯ.